ಹಗಲೋ ಇರುಳು.
ಟ್ರೈನಿಂಗ್ ತಗೋಕೆ
ಆಶಾ, ಮದುವೆ ಏನೋ ಯಾವುದೇ ತೊಂದರೆ ಇಲ್ದೇನೆ ಆಯ್ತು.
ಹೌದು.
ಮುಂದಿನ ಮಂಗಳ ಕಾರ್ಯ
ಮುಂದಿನ ಮಂಗಳ ಕಾರ್ಯ ಅಂದ್ರೆ?
ಗೊತ್ತೇ ಇದೆಯಲ್ಲ,
ಛೀ ಹೋಗ್ರಿ, ಏನು ಹುಡುಗಾಟದ ಮಾತು ನಿಮ್ದು.
ಮದ್ವೆಗೆ ಮುಂಚೆನೇ ನಾಚ್ಕೊಂಡಿಲ್ಲ, ಮದ್ವೆ ಆದ್ಮೇಲೆ ನಾಚ್ಕೊಂಡ್ರೆ ಹೇಗೆ?
ಆದ್ರೂ ಹೆಣ್ಣು ಅಂದಮೇಲೆ ನಾಚಿಕೆ ಇರಲೇಬೇಕಲ್ವಾ?
ನಿನ್ನ ನೋಡ್ತಾ ಇದ್ದೆ. ಓಹ್ ಡಾಕ್ಟರ್,
ಏ ನೀನ್ ಪ್ರಕಾಶನ್ ಜೊತೆಲೆ ಹೋಗೋ ಅಲ್ಗೆ ನೋಡ್ಕೊಂಡು
ಸಡನ್ ಆಗಿ ಮದುವೆ ಫಿಕ್ಸ್ ಆದಾಗಿಂದ ನಿಮ್ಗೆ ಮದುವೆ ಕರೆಯೋದಕ್ಕಾಗ್ಲಿಲ್ಲ, ಆದ್ರೂ ಬಂದಿದ್ದೀರಾ, ತುಂಬಾ thank you.
ನೋಡ್ಕೋ ಯಾವ್ಯಾವ ಸೀನು.
ಹೌದು ಪ್ರಕಾಶ್, ನಾನಿವಾಗ ಅಲ್ಲಿವರೆಗೆ ಬರಲೇಬೇಕಾಯಿತು. ಯಾಕಂದ್ರೆ ನಿನ್ನ ಬಾಳನ ಬಂದಿರೋದು ಬಿರುಗಾಳಿ ಬೀಸೋಕೆ.
ಡಾಕ್ಟರ್, ಏನ್ ಹೇಳ್ತಾ ಇದ್ದೀರಾ?
ನಾನು ಹೇಳ್ತೀನಿ, ಆದರೆ ನಾನು ಹೇಳೋ ವಿಷಯ ಕೇಳಿ ಇಬ್ಬರು ಗಾಬರಿ ಆಗಬಾರ್ದು.
ಅದೇನ್ ಡಾಕ್ಟರ್ ಗಾಬರಿ ಅಂತ ಬೇರೆ ಹೇಳ್ತಿದ್ದೀರಾ?
ಪ್ರಕಾಶ್, ನೀನು ಆ ದಿವಸ ನನ್ನ ಆಸ್ಪತ್ರೆ ಬಂದಿದ್ದು ಹೊಟ್ಟೆ ನೋವು ಅಂತ ಜ್ಞಾಪನೆ ಇದೆಯಾ?
ಹೌದು ಸರ್, ನನಗೆ ತುಂಬಾ ನೆನಪಿದೆ. ಆವಾಗ ನೀವು ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ನ ಸ್ಪೆಷಲಿಸ್ಟ್ ಹತ್ರ ತೋರಿಸ್ಬಿಟ್ಟು ಆಮೇಲೆ ಬಂದು ಹೇಳ್ತೀನಿ ಅಂತ ಹೇಳಿದ್ರಿ.
ಹೌದು ಪ್ರಕಾಶ್, ಅದೇ ರಿಪೋರ್ಟು 2 ದಿನ ಮುಂಚೆ ಬಂದಿದ್ರೆ ನಾನು ನಿಮ್ಮ ಮದುವೆಗೆ ಬಿಡ್ತಿರ್ಲಿಲ್ಲ.
ಅಂದ್ರೆ ನೀವೇನ್ ಹೇಳೋದಕ್ಕೆ ಬರ್ತಾ ಇದ್ದೀರಾ?
ಹೌದು, ಕಾಲ ಮಿಂಚೋಗಿದೆ. ಪ್ರಕಾಶ್, ನಿನಗೆ
ಕ್ಯಾನ್ಸರ್ ಕಣೋ.
ಡಾಕ್ಟರ್,
ಏನ್ ಹೇಳ್ತಾ ಇದ್ದೀರಾ ಡಾಕ್ಟರ್? ನನ್ನ ಗಂಡನಿಗೆ ಕ್ಯಾನ್ಸರ್? ನೀವು ಸುಳ್ಳು ಹೇಳ್ತಿದ್ದೀರಾ. ಈಗ ನಾವು ಮದ್ವೆ ಆಗಿ ಖುಷಿಯಾಗಿದ್ದೀವಿ ಅಂತ ಆ ಖುಷಿನ ಹಾಳು ಮಾಡೋದಕ್ಕೆ ಸುಳ್ಳು ಹೇಳ್ತಿದ್ದೀರಾ ಅಲ್ವಾ ನೀವು?
ನೋಡಿ, ನೀನು ಅಷ್ಟು ಭಯ ಪಡೋ ವಿಷಯ ಏನಿಲ್ಲ. ನಿನ್ನ ಗಂಡನಿಗೆ ರೋಗ ಈಗ ತಾನೇ ಶುರುವಾಗಿದೆ, ಇದಿನ್ನೂ ಬಲ್ತಿಲ್ಲ. 2-3 ತಿಂಗಳು ಕಾಲ ನಿನ್ನ ಗಂಡ ನಿನ್ನಿಂದ ದೂರ ಇದ್ರೆ ಯಾವುದರ ಸಂಬಂಧ ಬರಲ್ಲ. ಪ್ರಕಾಶ್, ನೀನು ಕೂಡ ನಿನ್ನ ಹೆಂಡತಿಯಿಂದ ದೂರ ಇರು. ನೋಡು ಪ್ರಕಾಶ್, ನೀನು ನಿನ್ನ ಹೆಂಡತಿಯ ದೈಹಿಕ ಚಟುವಟಿಕೆಯಿಂದ ದೂರ ಇರು.
ಡಾಕ್ಟರ್,
ಡಾಕ್ಟರ್,
ನೋಡಮ್ಮ ಜ್ಯೋತಿ, ನೀನುವೇ ಸಹಕರಿಸ್ಬೇಕಮ್ಮ ನಿನ್ನ ಗಂಡನ ಬಾಳಲ್ಲಿ. ನಿನ್ನ ಗಂಡನಿಂದ ದೂರವಿದ್ದು ಸಹಕರಿಸ್ಬೇಕಮ್ಮ. ಸರಿಮ್ಮ, ನಾನು ಬರ್ತೀನಿ.
ಇದು ಯಾರ ಪಾಲಿನ ಶಾಪ, ವಿಧಿಯು ನೀಡಿದ ಶಾಪ. ಅಯ್ಯೋ ಬಂಗಾರದ ಬದುಕು ಅರಳುವ ಮುನ್ನವೇ ಬಾಡಿ ಹೋಯಿತು. ವಿಧಿಯೇ ವಿಧಿಯೇ. ಆ
ಆಶಾ,
ನಾನೇನ್ ತಪ್ಪು ಮಾಡ್ದೆ ಅಂತ ನನಗಿಂತ ಪರೀಕ್ಷೆ ಕೊಡ್ತಿದ್ಯಪ್ಪ. ನನ್ನ ಜೀವನದಲ್ಲಿ ಬರೀ ಕಣ್ಣೀರ್ ಬಿಟ್ರೆ ಬೇರೆ ಏನು ನೀನು ಕರುಣಿಸಲ್ಲ ಅಂತ ಕಾಣಿಸುತ್ತೆ. ಯಾವ ಹೆಣ್ಣಾದ್ರೂ ಮದುವೆ ಆಗಿ ಪ್ರಸ್ತುತ ದಿನ ನೀನು ನಿನ್ನ ಗಂಡನಿಂದ ದೂರ ಇರ್ಬೇಕು ಅಂದ್ರೆ ಹೇಗ್ ತಾನೇ ಸಹಿಸ್ಕೋತೀಯ?
ಆಶಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಆಶಾ, ನನ್ನನ್ನು ಕ್ಷಮಿಸ್ಬಿಡು
ಹಾಗೆಪ್ಪ, ಕ್ಷಮೆ ನೀವ್ ಯಾಕ್ರಿ ಕೇಳ್ತೀರಾ? ಆ ದೇವ್ರು ನಮ್ ಜೀವನದಲ್ಲಿ ಆಟ ಆಡ್ತಿದ್ದಾನೆ. ಅವನು ಎಷ್ಟು ನೋವು ಕೊಡ್ತಾನೋ ಕೊಡ್ಲಿ ಬಿಡಿ. ನಾವಿಬ್ರು ಯಾವ್ದಕ್ಕೂ ಕೊರ್ಗದ್ ಬೇಡ. ಅವನು ಕೊಡೋ ಶಿಕ್ಷೆಗೆ ನಾವಿಬ್ರು ಸೇರಿನೇ ಅನುಭವಿಸೋಣ.
ಆಶಾ. ನಿನ್ನನ್ನ ಮದುವೆ ಆಗಿ ನಿನ್ನನ್ನು ಸುಖವಾಗಿಟ್ಟಿರ್ಬೇಕು ಅಂತ ನಾನು ಏನೆಲ್ಲ ಕನ್ಸಿಟ್ಕೊಂಡಿದ್ದೆ. ಆದ್ರೆ ನನ್ನ ಎಲ್ಲ ಕನಸು ನುಚ್ಚು ನೂರಾಗೋಯ್ತು ಆಶಾ, ನುಚ್ಚು ನೂರಾಗೋಯ್ತು.
ರೀ
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು.
ರೀ, ನೀವಿಷ್ಟು ದುಃಖಿಸೋದು ನನ್ನ ಕಣ್ಣಿಂದ ನೋಡಕ್ಕಾಗಲ್ಲ ಅಂದ್ರೆ ನೋಡಿ, ನೀವು ನನಗ್ ತಾಳಿ ಕಟ್ಟಿದ್ದೀರಾ, ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿರಿ. ನಾನು ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿ. ನಿಮ್ ಜೊತೆ ನಾನ್ ಇರ್ತೀನಿ ಅಂದ್ರೆ ನಾನ್ ಇರ್ತೀನಿ.
ಆಶಾ, ನಿನ್ನಂತ ರೂಪವಂತೆ ಗುಣವಂತನ ಮದುವೆ ಆಗೋದಿಕ್ಕೆ ನಾನು ಪುಣ್ಯ ಮಾಡಿದ್ದೆ. ಆದ್ರೆ ಆ ದೇವರು ನಮ್ಮನ್ನ ಒಂದು ಮಾಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಆಶಾ. ಆಶಾ, ಇವತ್ತಿನಿಂದ ನಿನ್ ರೂಮೇ ಬೇರೆ, ನನ್ನ ರೂಮೇ ಬೇರೆ.
ಏಕಾಂಗಿಯಾಗಿರಲು ಕೈ ಹಿಡಿದೆ ಜೊತೆಯಾದೆ, ಆದರಿಸಿ ಬಳಿ ಬಂದೆ ಪ್ರೀತಿಸಿದೆ ಜೊತೆಯಾದೆ, ಬಾಳಲಿ ಸುಖ ನೀಡಲು ವಿಧಿಯ ಲೀಲೆ ಆಯ್ತು, ಪ್ರೀತಿಯು ಇಲ್ಲಿ ಕೊನೆಯಾಯ್ತು. ನಿನ್ನ ನನ್ನ ಮನವು ಸೇರಲು ವಿಧಿಯೂ ಇಲ್ಲಿ ನೀಡಿತು. ರಾಗವು ಒಂದೇ, ಜೀವವು ಒಂದೇ, ಬಾಳು ಕಣ್ಣೀರು, ಬಾಳು ಕಣ್ಣೀರು.
ದೇವ್ರೆ, ನಾನು ಯಾರಿಗೇನು ಅನ್ಯಾಯ ಮಾಡಿದೆ ಅಂತ ನನಗೆ ಶಿಕ್ಷೆ ಕೊಟ್ಟೆ. ನಾನು ಜೀವನದಲ್ಲಿ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಕೊಂಡು ಬಂದೆ, ಅದೇ ನನ್ನ ತಪ್ಪ. ಆಶನ ಮದುವೆ ಆಗಿ ಸುಖವಾಗಿ ಜೀವನ ಮಾಡೋಣ ಅಂತ ಏನೆಲ್ಲ ಕನ್ಸು ಕಟ್ಕೊಂಡಿದ್ದೆ. ಆದ್ರೆ ನನ್ನ ಕನಸು ನುಚ್ಚು ನೂರಾಗೋಯ್ತು. ಒಂದ್ ವೇಳೆ ಈ ಕಾಯಿಲೆ ಇದೆ ಅಂತ ನನಗೆ ಗೊತ್ತಿದ್ದಿದ್ರೆ ನಾನು ಅವಳ ಮದುವೆನೇ ಆಗ್ತಿರ್ಲಿಲ್ಲ. ಇಲ್ಲ, ನನ್ನಿಂದ ಅವಳ ಜೀವನ ಹಾಳಾಗೋದ್ ಬೇಡ. ನನ್ನ ಜೊತೆ ಇದ್ರೆ ಅವಳು ಯಾವ ಸುಖನೂ ಅನುಭವಿಸೋಕ್ಕಾಗಲ್ಲ. ಕಾಯಿಲೆ ಇದೆ ಅಂದಮೇಲೆ ನಾನು ಜಾಸ್ತಿ ದಿವಸ ಬದುಕೋದು ಇಲ್ಲ. ಹೇಗಾದ್ರೂ ಮಾಡಿ ನಾನೇ ಅವಳಿಗೊಂದೇ ಒಂದೊಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಸ್ಬೇಕು. ಈ ವಿಚಾರನ ಆಶೆಗೆ ಹೇಗೆ ಹೇಳೋದು? ಸಮಯ ಬಂದಾಗ ನಾನೇ ಅವಳಿಗೆ ಹೇಳ್ತೀನಿ. ನನ್ನನ್ನು ಮದುವೆ ಆಗಿ ಅವಳ ಜೀವನ ಹಾಳಾಗೋದು ಬೇಡ. ಅವಳಿಗೆ ನಾನೇ ಒಂದು ದಾರಿ ಮಾಡ್ತೀನಿ, ನಾನೇ ಏನಾದ್ರೂ ಒಂದು ದಾರಿ ಮಾಡೇ ಮಾಡ್ತೀನಿ.
ಕುಣಿಸೋನು ಅಲ್ಲಿ ಕುಂತವನಿ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಗೆ ಅಲ್ಲಿ ಬೆಲೆಯೆಲ್ಲ ತಂದೆ ವಿಧಿಯೇ ವಿಧಿಯೇ.